ಅವ್ರು ಹೇಳ್ತಾರು ಇದ್ರ ಅವಕಾಶ ಇಲ್ಲ ಅಂದ್ಮ್ಯಾಗ ಅವ್ರ ಮನೆಗೆ ಬಂದೋಬಸ್ತ್ ಹಾಕ್ಬೇಕು.
ವರ್ಷ ಆತ್ರಿ ಹಿಂಗ ಅನ್ಕೊಂತ ಕುಂತಾರೆ. ಹೇಳೋದು
ಈಗ ನಮ್ಮ ಮನೆಗೆ ಯಾಕೆ 3 ದಿವಸ ಹಾಕಿರಿ ಬಂದೋಬಸ್ತ್ ರೀ? ನಾವೇನ್ ನಾಡುದ್ರೋಹಿ ಕೆಲಸ ಮಾಡೇವೆ? ನಮ್ಮ ಮನೆ 3 ದಿನ ಬಂದೋಬಸ್ತ್ ಹಾಕೈತೆ ಪೊಲೀಸ್ ಇಲಾಖೆ.
ಆಯ್ತು ಅಧ್ಯಕ್ಷ,
ನಾವೇನ್ ನಾಡುದ್ರೋಹಿ ಕೆಲಸ ಮಾಡಿ ಅವ್ರ ಮನೆಗೂ ಬಂದೋಬಸ್ತ್ ಹಾಕಿ ಅವ್ರನ್ನ ಅಲ್ಲೇ ಅರೆಸ್ಟ್ ಮಾಡ್ರಲ್ರಿ.
DC ಸಾಹೇಬ್ರಿಗೆ ಕರಿತೇವೆ, ನಿಮ್ದು ಏನ್ ಮನವಿ ಕೊಡೋದಿದೆ ಕೊಡಿ. ಏನ್
ಮನವಿ ಏನಿಲ್ರಿ ಸರ್, ಅವ್ರ ಸ್ಪಷ್ಟನೆ ಕೊಡ್ರಿ.
ಮೊದಲ ಜಿಲ್ಲಾಡಳಿತ ಕನ್ನಡ ಪ್ರೇಮಿಗಳನ್ನ, ನಾಡ ದ್ರೋಹಿಗಳನ್ನ ಒಂದ ಕಡೆಯಲ್ಲಿ ನೋಡೋ ವಿಚಾರ ಬಿಟ್ಬಿಡ್ರಿ. ಇಲ್ಲಿ ಯಾರು ಸೆಟಲ್ಮೆಂಟ್ ಹೋರಾಟಗಳು ಯಾರು ಮಾಡ್ತಾ ಇಲ್ಲ.
ಅವ್ರ ನಾಡದ್ರೋಹಿ.
ನಾವು ನಿಜವಾದ ಹೋರಾಟಗಾರರು, ಒಳ್ಳೆ ಹೋರಾಟಗಾರ ಮಾಡೋರು ನಾವು.
ಈಗ ನೋಡ್ರಿ, ನಮ್ಮ ಕಡೆಯಿಂದ ಏನೂ ಮನವಿ ಇಲ್ಲ.
ಹೋರಾಟ ಇಲ್ಲ ನಮ್ ಕಡೆ. ಮನವಿ ಕೊಟ್ಟು ಸಾಕಾಗಿತ್ತಾವೆಲ್ಲ.
ನಮ್ಮ ಕಡೆ ನಾವು ಮನವಿ ಕೊಡುವಂತದ್ದು ಏನೂ ಇಲ್ಲ.
ಈಗ
ತಪ್ಪು ಮಾಡಿರುವಂತ ಜಿಲ್ಲಾಧಿಕಾರಿಗಳು ಸ್ಪಷ್ಟನೆ ಕೊಡಬೇಕು, ಪೊಲೀಸ್ ಇಲಾಖೆ ಸ್ಪಷ್ಟನೆ ಕೊಡ್ಬೇಕು. ಅದ್ರ ಸ್ಪಷ್ಟನೆ ಕೇಳಕ್ ನಾವ್ ಇಲ್ಲಿಗೆ ಬಂದೇವ್ರಿ. ಇವತ್ತು ನಾವು ಯಾಕೆ 10ರಿಂದ 15 ಗುಂಡಾ ಕೇಸ್ ಇದ್ರು ಗಡಿಪಾರಿದ್ದಂತ ವ್ಯಕ್ತಿನ ಬೆಳಗಾವಿಗೆ ಪ್ರವೇಶ ಕೊಟ್ಟು ಯಾಕೆ ಬೆಳಗಾವಿ ಪೊಲೀಸ್ ಇಲಾಖೆ ವೈಫಲ್ಯ ಆತು? ಮತ್ತ ಅವ್ರಿಗೆ ಯಾಕೆ ಬಂದೋಬಸ್ತನ್ನ ಕೊಡ್ತು? ಈಗ ನಮ್ಮ ಕನ್ನಡ ಪರ ಹೋರಾಟಗಾರರು ನಾವು ಬಾಗೇವಾಡಿ ಟೋಲಿಗೆ ಅರೆಸ್ಟ್ ಮಾಡ್ತೀರಿ ಅಲ್ಲ, ನಮ್ಮ ರಾಜ್ಯಾಧ್ಯಕ್ಷರನ್ನ ಬಾಗೇವಾಡಿ ಟೋಲಿಗೆ ಅರೆಸ್ಟ್ ಮಾಡಿ ಕರ್ಕೊಂಡು ಹೋಗ್ತೀರಿ. ಇವ್ರಿಲ್ಲೇ ಬೆಳಗಾವಿ ಲೋಕಲ್ ನಮ್ಮ ಇಂಟೆಲಿಜೆನ್ಸಿ ಐತಿ, ನಮ್ಮ ಪವರ್ಫುಲ್ ಬೆಳಗಾವಿ ಪೊಲೀಸ್ ಇಲಾಖೆ ಐತಿ. ಮತ್ತೆ ಅವ್ರ ಮನೆಗೆ ಬಂದೋಬಸ್ತ್ ಹಾಕಿ ಅವ್ರನ್ನ ಆಗ ಅರೆಸ್ಟ್ ಮಾಡಿಬಿಟ್ರೆ ಕರಾಳ ದಿನಾಚರಣೆ ಆಗೋಲ್ಲ, ಬೆಳಗಾವಿ ಕನ್ನಡೋತ್ಸವಕ್ಕೆ ಕಪ್ಪು ಚುಕ್ಕೆ ಬರೋದಿಲ್ಲ. ಇವತ್ತು ನಾವು 10 ಲಕ್ಷ ಜನ ಸೇರಿ ಕನ್ನಡದ ಜಾತ್ರೆ ಮಾಡಿದ್ರೆ ಅವ್ರು ಅರ್ಧ ತಾಸು ಒಳಗಡೆ ನಮ್ಮ ಒಂದೇನೋ ಕಪ್ಪು ಚುಕ್ಕಿ ಮಾಡಿಬಿಡ್ತಾರೆ.
ಇಡೀ ರಾಜ್ಯಕ್ಕೆ ಅವಮಾನ,
ಹಿಂಗಾಗಿ ಅವ್ರಿಗಾರ ಅವಕಾಶ ಕೊಡ್ರಿ ನವೆಂಬರ್ 1ಕ್ಕೆ. ನಾವು ಬೇರೆ ದಿವಸ ಮಾಡ್ತೇವೆ.
ಪೊಲೀಸರಿಗೆ ಅವಮಾನ, ರಾಜ್ಯಕ್ಕೆ ಅವಮಾನ, ಸರ್ಕಾರಕ್ಕೆ ಅವಮಾನ, ಜಿಲ್ಲಾಡಳಿತಕ್ಕೆ ಅವಮಾನ, ಎಲ್ಲರಿಗೂ ಅವಮಾನ ಇದೆ.
ಅಲ್ಲ, ನಮಗೆ ರಾಜ್ಯೋತ್ಸವ ಮಾಡೋದಕ್ಕೆ ಬೇರೆ ಡೇಟ್ ಕೊಟ್ಬಿಡ್ರಿ, ಅವ್ರು ನವೆಂಬರ್ 1ಕ್ಕೆ ಮಾಡ್ಲಿ ಅವ್ರು. ಇನ್ನು ನಾವು ಕರ್ನಾಟಕದಾಗ ನಾವು ಅಸಹಾಯಕರಾಗ್ತೇವೆ, ಯಾಕಂದ್ರೆ ನಾಡ ದ್ರೋಹಿಗಳಿಗೆ ಸಪೋರ್ಟ್ ಮಾಡ್ತೀರಿ.
ಆಹ್ವಾನಾತ ನೀವೆಲ್ಲ ಸರ
ನಾವು
ಅಲ್ಲ ಪೊಲೀಸ್ ಅಲ್ರಿ, ಪೊಲೀಸ್ ಇಲಾಖೆ 48 ತಾಸು ಕೆಲಸ ಮಾಡಿ, ಪೊಲೀಸ್ ಇಲಾಖೆ 48 ತಾಸು ನಿದ್ದೆ ಮಾಡ್ದಂಗೆ ಕೆಲಸ ಮಾಡಿದ್ರು ಮತ್ತು ಪೊಲೀಸ್ ಇಲಾಖೆಯನ್ನ ನಾವು ತೇಜೋವಧೆ ಮಾಡುವಂತ ಕೆಲಸ ಯಾವ ಅಧಿಕಾರಿ ಯಾವ ರಾಜಕಾರಣಿಗಳ ಒತ್ತಡದಿಂದ ಮಾಡ್ತಾರೋ ಅದು ಗೊತ್ತಾಗ್ಬೇಕು.
ನೀವೆಲ್ಲ ಸರ
ಯಾಕಂದ್ರೆ ಪೊಲೀಸ್ ಇಲಾಖೆ ಬಹಳಷ್ಟು ಈ ರಾಜ್ಯೋತ್ಸವ ಆಗ್ಬೇಕಂದ್ರೆ ಬಹಳಷ್ಟು ಪರಿಶ್ರಮದಿಂದ ರಾಜ್ಯೋತ್ಸವ ಯಶಸ್ವಿ ಆಗಿದೆ. ಆದ್ರೆ ಎಲ್ಲೋ 1% ಅಷ್ಟು ನಮ್ಮ ಬೆಳಗಾವಿಗೆ ಆಗಿರ್ಬೋದು, ಕರ್ನಾಟಕಕ್ಕೆ ಕಪ್ಪು ಚುಕ್ಕೆ ಆಗಿರತ್ತಂಥದ್ದು ಮುಂದೆ ಯಾವತ್ತೂ ಕೂಡ ಆಗಬಾರ್ದು. ಅದ್ರ ಬಗ್ಗೆ ಜಿಲ್ಲಾಧಿಕಾರಿಗಳ ಏನು ಇವತ್ತು ಒಂದು ನಿರ್ಣಯವನ್ನು ಕೊಡ್ತಾರೋ ಅಥವಾ ಬರೇ ಕನ್ನಡಿಗರ ಮುಂದೆ ಕನ್ನಡಿಗರ ಕಣ್ಣನ್ನು ಮುಚ್ಚುವಂತ ಕೆಲಸ, ಹಿಂದ್ಗಡೆ ರಾಜಕಾರಣಿಗಳ ಒತ್ತಡಕ್ಕೆ ಹೆದರಿ ಅವರು ಕೂಡ ಅವರಿಗೆ ಅವಕಾಶ ಮಾಡಿಕೊಡುವಂಥದ್ದು, ಪೊಲೀಸ್ ಇಲಾಖೆ ಕೂಡ ಅವ್ರಿಗೆ ಅವಕಾಶ ಮಾಡಿಕೊಡುವಂತ ಕೆಲಸ ಆಗಬಾರ್ದು. ಇದರಲ್ಲಿ ಯಾರು ತಪ್ಪಿದೆ ಮತ್ತೆ ಇವತ್ತೇನೋ ನಗುನಗುತ್ತಾ ಸೆಲ್ಫಿ ತೆಗೆದುಕೊಂಡಂತ ನಮ್ಮ ಪೊಲೀಸ್ ಅಧಿಕಾರಿ ಅವರನ್ನ ತತ್ಕ್ಷಣ ಮೇಲಾಧಿಕಾರಿಗಳಿಗೆ ಸ್ಪಷ್ಟನೆಯನ್ನು ಕೊಡಬೇಕು. ಅವ್ರ ತಪ್ಪೇನಾದ್ರೂ ಕಂಡು ಬಂದಲ್ಲಿ ಅವ್ರನ್ನ ತತ್ಕ್ಷಣವೇ ಬೆಳಗಾವಿಯಿಂದ ವರ್ಗಾವಣೆ ಮಾಡಬೇಕು ಅಥವಾ ಅವ್ರನ್ನ ಕರ್ತವ್ಯದಿಂದ ಸಸ್ಪೆಂಡ್ ಮಾಡಿಸ್ಬೇಕು ಅನ್ನುವಂಥದ್ದು ನಮ್ಮ ಮನವಿ ಇದೆ. ಈಗ ಪೊಲೀಸ್ ಆಯುಕ್ತರು ಏನು ಸ್ಪಷ್ಟನೆಯನ್ನು ಕೊಡ್ತಾರೋ ಅವ್ರ ಪರವಾಗಿ ಯಾರು ಕೊಡ್ತಾರೋ, ಮತ್ತು ಮಾನ್ಯ ಜಿಲ್ಲಾಧಿಕಾರಿಗಳು ಬಹಳಷ್ಟು ಕನ್ನಡದ ಪ್ರೀತಿಯನ್ನು ತೋರಿಸುವಂತವ್ರು ಅವತ್ತೆಲ್ಲೋ ಮಾಯ ಆಗಿಬಿಟ್ಟಿದ್ರು. ದಯವಿಟ್ಟು ಇವತ್ತು ಬಂದು ಅವರು ಒಂದು ಉತ್ತಮ ಒಳ್ಳೆಯ ಸ್ಥಾನದಲ್ಲಿದ್ದಾರೆ. ಅವ್ರು ಏನು ಸ್ಪಷ್ಟನೆ ಕೊಡ್ತಾರೆ ಅನ್ನೋದು ಕರ್ನಾಟಕದ ಜನತೆಗೆ ಗೊತ್ತಾಗುತ್ತೆ ಸರ್. ಅಲ್ಲ, ನಮ್ಮ ಜಿಲ್ಲಾಧಿಕಾರಿ ಅವ್ರನ್ನ ಭೇಟಿ ಗೇಟ್ ಹಾಕಿದ್ರೆ ನಮ್ಮ ಅಸಹಾಯಕತ್ರಿ, ನಮ್ಮನ್ನ ಅಸಹಾಯಕತೆ, ನಾವು ಅಸಹಾಯಕ.
ನಾವು ಸರ್, ಎಲ್ಲಾರು ಚೆಕ್ ಮಾಡಿಬಿಡ್ರಿ ಸರ್.
ನಿಮಗೂ ಕೂಡ
ರೋಡ್ ರೋಡ್
ಸರ್, ಚೆಕ್ ಮಾಡಿಬಿಡ್ರಿ ಸರ್.
ನೋಡಪ್ಪ, ನೀವು ಟೆರರಿಸ್ಟು ಅಲ್ಲ, ನೀವು 100ಕ್ಕೆ 200% ಕನ್ನಡ ಪ್ರೇಮಿಗಳು, ಕನ್ನಡ
ಹಾ ಸರ್.
ನಮ್ಮ ಜಿಲ್ಲಾಧಿಕಾರಿಗಳನ್ನ ಭೇಟಿಗೆ ಅವಕಾಶ ಮಾಡಿಕೊಡ್ರಿ.
ಅಭಿಮಾನಿಗಳು, ಕನ್ನಡ ಹೋರಾಟಗಾರ ಅಂತ ಗೊತ್ತಿದೆ. ಅವು ಸುಮ್ಮನೆ ಯಾಕೆ ಬೋರ್ಡ್ ಎಲ್ಲ ಯೂಸ್ ಮಾಡ್ತೀರಿ? ಬಿಡಿ ಅವೆಲ್ಲ.
ಅಲ್ಲ ಅಲ್ಲ, ನಮ್ಮ ಜಿಲ್ಲಾಧಿಕಾರಿಗಳನ್ನ ಭೇಟಿ
ಒಳಗ್ ಬಿಡ್ರಲ್ಲ ಸರ್ ನಮ್ಮನ್ನ ಇಲ್ಲಿ.
ಸರ್, ನಿಮ್ಗ ಸಹಿತ
ಹೋರಾಟ ಮಾಡ್ಲಿಕ್ಕೆ, ಪ್ರತಿಭಟನೆ ಮಾಡ್ಲಿಕ್ಕೆ ಒಂದು ಜಾಗ ಮಾಡಿದಾರೆ ಅಲ್ಲಿ.
ಹೋರಾಟಗಾರರನ್ನ ತಡೆದ ಪೊಲೀಸರು ಅಂತಾರೆ, ಮತ್ತೇನಿಲ್ಲ ಸರ್. ಅಲ್ಲ ಅಲ್ಲ, ಹೋರಾಟಗಾರರನ್ನ ಅಲ್ಲ, ನಾವು ಐದು ಸಾವಿರ ಮಾತು ಬೇಡ, ಮತ್ತೆ ಒಳಗೆ ಚೇರ್ ಹಾಕಿ ಕುಂತಿದ್ದು ಗೊತ್ತೈತಿ.
ನೀವು ಮಾಡಿ.
ಈ ವಿಷಯ ದೊಡ್ಡ ಮಾಡೋದು ಬೇಡ.
ಬೇಡ, ಯಾರಿಗೂ ಚೇರ್ ಯಾರಿಗೂ ಚೇರ ಕೊಡೋದಿಲ್ಲ ಬಿಟ್ಟು ನಾವಂತ ಯಾರು ಬೇಡ,
ಎಂಇಎಸ್ ಗುಂಡಾಗಳು ಬಂದಾಗ ಒಳಗ್ ಚೇರ್ ಹಾಕಿ ಕುಂತಿರ್ತಾರೆ. ನಾವು ಕೂರ್ಸಿ ದುಡಿಯೋಬೇಕಾದ್ರೆ ಕೊಡ್ತೇನೆ ಒಂದ್ ನಿಮಿಷ. ಅಲ್ಲ, ನಾ ಕೊಡ್ತೇನೆ.
ಜಿಲ್ಲಾಧಿಕಾರಿಗಳು ಕುಂದಿರ್ತಾರ ಸರ್,
ಸುಮ್ಮನೆ ಬೇಡ.
ಅವ್ರನ್ನ ಬಿಟ್ಟಿದ್ದಾರೆ.
ಜಿಲ್ಲಾಧಿಕಾರಿಗಳು ಕುಂದಿರ್ತಾರ.
ಮತ್ತೇನಂತಾರ್ರಿ, ಕನ್ನಡ ಪರ ಹೋರಾಟದ ತಡೆದ ಪೊಲೀಸರು. ಇದು ಬ್ಯಾಡ, ದಯವಿಟ್ಟು ನಮ್ಮ ಪೊಲೀಸರು ಅಲ್ಲ, ನಮ್ಮ ಪೊಲೀಸರು ಅದಾರು, ನಮ್ಮ ಪೊಲೀಸರು ಏನ್ ಬೇಡ.
ನೋಡಿ, ನಿಮಗೆ ಅದು ಇದು ಅರ್ಜಿ ಬೇಡ ಅದು.
ಮೇಲಿನ ಅಧಿಕಾರಿಗಳು ವಿಚಾರ ಮಾಡೋದು, ದಯವಿಟ್ಟು ನಮ್ಮ ಅಧಿಕಾರಿ ನಮ್ಮ ಅಧಿಕಾರಿ ನಮ್ಮ ಡಿಸಿನ ಅವ್ರು ನಾವೇನು ಇದು ಮಾಡಂಗಿಲ್ಲ. ನಮ್ಮ ಡಿಸಿ ಭೇಟಿ ನಮ್ಗೆ ಪರಿಸ್ಥಿತಿ
ಬೇಡ. ನೀವು ಯಾವ್ದಾದ್ರು ಒಂದು ಸ್ಟ್ರೈಕ್ ಅಂತ ಬರ್ತದೆ, ಪ್ರತಿಭಟನೆ ಅಂತ ಬರ್ತದೆ, ಅವಾಗ ಪ್ರತಿಭಟನೆಗೆ ಒಂದು ಜಾಗ ಮಾಡ್ತೀವಿ.
ಅಲ್ಲ. ನಮ್ಮ ಜಿಲ್ಲಾಧಿಕಾರಿಗಳು ನಾವು ಭೇಟಿ ಪ್ರತಿಭಟನೆ ಇರ್ತಾರೆ ಅವರು, ಅವ್ರ ಕಡೆ
ಎಲ್ಲರಿಗೂ ಜಿಲ್ಲಾಧಿಕಾರಿ, ನಿಮಗೂ ಜಿಲ್ಲಾಧಿಕಾರಿ, ನಮಗೂ
ಏನಾರ ಬಂದ್ರೆ ತಕ್ಷಣ
ಅದೇ ರೀ, ನಮ್ಮ ಜಿಲ್ಲಾಧಿಕಾರಿಗಳು ಭೇಟಿ ನಮಗ್ ತಡೆ ಹಾಕಿದ್ರೆ ಏನ್ ಅರ್ಥ
ಜಿಲ್ಲಾಧಿಕಾರಿ, ರೈತರಿಗೂ ಜಿಲ್ಲಾಧಿಕಾರಿ. ಪ್ರತಿ ಸಲ
ಪ್ರತಿ ಸಲ ನಾವು ಪ್ರತಿ ಸಲ
ಮಣಿ ಕೊಡತ್ತಾರ ಸರ, ಮಣಿ ಕೊಡೋದು ಬಂದ್ ಮಾಡ್ಯಾರ, ನಮಗಿಲ್ಲ ಸರ್.
ನಮ್ಮ ಹಿಸ್ಟ್ರಿ ಒಳಗೆ ಪ್ರತಿ ಎಲ್ಲಿ ಕೊಡೋಲ್ಲ ಹೊರಗೆ, ನಮ್ಮ ಹಿಸ್ಟ್ರಿ ಒಳಗೆ ಹೊರಗೆ
ಅವರು ಒಂದ್ ಕಣ್ಣಿಗೆ ಬೆಣ್ಣಿ, ಒಂದ್ ಕಣ್ಣಿಗೆ ಸುಣ್ಣ ಯಾಕೆ ಮಾಡತ್ತಾರ?
ಹೇಳಬೇಕಾಗುತ್ತೆ. ನಮ್ಮ ಹಿಸ್ಟ್ರಿ ಒಳಗೆ ನಾವು ಹೊರಗೆ ಕೊಟ್ಟಿದ್ದು ಏನು ಜಿಲ್ಲಾಧಿಕಾರಿ, ನಮ್ಮ ಜಿಲ್ಲಾಧಿಕಾರಿಗಳು. ಯಾಕಂದ್ರೆ ನಾವು ಏನು ಎಲ್ಲರೂ ಕನ್ನಡದ ಟ್ಯಾಕ್ಸ್ ಕಟ್ತೇವೆ. ಇವತ್ತು ಏನು 20 ತಿಂಗಳು ಏನು ಇವತ್ತು ನಾವು ಉಪ್ಪು ತೊಗೊಂಡ್ರು ಪ್ರತಿ ತಿಂಗಳು ಬರ್ತೀವಿ. ಪಗಾರ ಪರಿವರ್ತನೆ ಆಗಿ ನಮ್ಮ ಜಿಲ್ಲಾಧಿಕಾರಿಗಳು ವೇತನ ಬರ್ತದೆ. ಹಿಂಗಾಗಿ ಅವರು ನಾವು ಏನು ಬೇರೆ ಅಲ್ಲ, ಅವ್ರಿಗೆ ಅವಕಾಶ ಮಾಡ್ತೀವಿ. ಕೇಳ್ತಾರೆ ಸರ್, ಅಲ್ಲಿ ಒಳಗೆ ನಿಂತು ಮಾತಾಡ್ತಾರೆ, ಮಾತಾಡಿ ಸರ್,
ಮಾತಾಡ.
ಏ ದಯಾನಂದ್, ಏ ಇದು ಏ ಇಡಿ.
ಹೆಂಗ್ ಹಿಡ್ಕೋಬೇಕು ಪಾಪ ಅಷ್ಟು ಎಷ್ಟು ಎಷ್ಟು ಐದು ಒಬ್ಬ ಹೆಂಗ್ ಇಡ್ಬೇಕಿಲ್ಲ ಐದಾರ ಅಲ್ಲ, ಐದಾರ ಹೆಂಗ್ ಇಡ್ಬೇಕು ಒಬ್ಬ? ಅಲ್ಲಿ ಯಾರ್ದಾರ ಇಲ್ಲಿ ಅದೇ ಹಿಡ್ಕೊಬರ್ರಿ ನೀವು ಸ್ವಲ್ಪ ಸೈಡ್ ಹಿಡ್ಕೊರಿ.
ಓಕೆ ಇದ್ರಲ್ಲ ಲೋಗೋ ಕಾಣ್ಬೇಕಪ್ಪೆ ಇನ್ನೊಂದ್ ಸ್ವಲ್ಪ ಮ್ಯಾಲ ಮಾಡಿ.
ಅದ್ರ ಲೋಗೋ ಕಾಣ್ಬೇಕು. ಕನ್ನಡ ತಗೋತಾನ ಅಣ್ಣ ಅಣ್ಣ ಸ್ವಲ್ಪ ಲೋಗೋ ತಿರ್ಸ ಪಂಚಾಯತ್.
ಹಾಂ, ಅಷ್ಟೇ ಅಲ್ಲ, ಹಿಂಗೆ ಸರಿ. ಹಾಂ, ಅಷ್ಟೇ, ಇಷ್ಟೇ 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 ಇಷ್ಟೇ. ಹಾಂ, ಓಕೆ ಇದ್ರಲ್ಲ ಅಧ್ಯಕ್ಷರ? ಓಕೆ.
ಮೊನ್ನೆ ಏನು ನಮ್ಮೆಲ್ಲ ಕನ್ನಡಿಗರು ಸೇರಿ ಅದ್ದೂರಿಯಾಗಿ ಕರ್ನಾಟಕ ರಾಜ್ಯೋತ್ಸವವನ್ನು ಮಾಡುವಂತ ಸಂದರ್ಭದಲ್ಲಿ ನಾಡದ್ರೋಹಿ ಗಡಿಪಾರಾದಂತ ವ್ಯಕ್ತಿ ಎಂಇಎಸ್ ಗುಂಡಾ ಶುಭಂ ಶೆಳಕೆ ಅವರ ತಂಡ ಕರ್ನಾಟಕಕ್ಕೆ ಕಪ್ಪು ಚುಕ್ಕೆಯನ್ನು ತರಬೇಕನ್ನುವಂತ ಉದ್ದೇಶವನ್ನು ಇಟ್ಕೊಂಡು ಕರಾಳ ದಿನಾಚರಣೆಯನ್ನು ಮಾಡಿರುವುದನ್ನ ಖಂಡಿಸಿ ಇವತ್ತು ಯುವ ಕರ್ನಾಟಕ ವೇದಿಕೆ ಬೆಳಗಾವಿ ತಂಡ ಹೋರಾಟವನ್ನು ಮಾಡ್ತಾ ಇದೆ. 10ರಿಂದ 15 ಗುಂಡಾ ಕೇಸ್ ಇರುವಂತ ಗಡಿಪಾರಾದಂತ ವ್ಯಕ್ತಿಯನ್ನ ಬೆಳಗಾವಿಯ ಒಳಗಡೆ ಪ್ರವೇಶಕ್ಕೆ ಅವಕಾಶ ಮಾಡಿಕೊಟ್ಟಂತ ಪೊಲೀಸ್ ಇಲಾಖೆಗೆ ಇವತ್ತು ನಾವು ಎಚ್ಚರಿಕೆಯನ್ನು ನೀಡುವುದರ ಮುಖಾಂತರ ಏನು ರಮಾಕಾಂತ್ ಕುಂಡಸ್ಕರ್ ಅವರು ಒಂದು ಮಾತನ್ನು ಹೇಳಿದ್ದಾರೆ. ನಮ್ಮ ರಾಷ್ಟ್ರ ಭಾಷೆ, ನಮ್ಮ ಮಾತೃಭಾಷೆ ಮರಾಠಿ, ನಾವು ನಮ್ಮ ಮಾತೃಭಾಷೆ ಇದ್ದಲ್ಲಿ ನಾವು ಇರುವುದಕ್ಕೆ ಇಚ್ಛೆಯನ್ನು ಪಡ್ತೇವೆ ಅಂತೇಳಿ ರಮಾಕಾಂತ್ ಕೊಂಡಸ್ಕರ್ ಅವರಿಗೆ ಒಂದು ಮಾತನ್ನು ಹೇಳ್ತೇನೆ. ನಿಮ್ಮ ಮಾತೃಭಾಷೆ ಮರಾಠಿ ಇದೆ, ನೀವು ಮಹಾರಾಷ್ಟ್ರಕ್ಕೆ ಹೋಗಿ, ಮಹಾರಾಷ್ಟ್ರಕ್ಕೆ ಹೋಗುವಂತ ಖರ್ಚು ವೆಚ್ಚನ್ನ ಯುವ ಕರ್ನಾಟಕ ವೇದಿಕೆ ಬೆಳಗಾವಿ ತಂಡ ಕೊಡೋದಕ್ಕೆ ಸಿದ್ಧಿದೆ. ಮಾನ್ಯ ಜಿಲ್ಲಾಧಿಕಾರಿಗಳು ಕೂಡ ಹೇಳಿದ್ರು, ಮತ್ತೆ ಕಮಿಷನರ್ ಕೂಡ ಹೇಳಿದ್ರು, ಯಾವುದೇ ಕಾರಣಕ್ಕೂ ಕೂಡ ಕರಾಳ ದಿನಾಚರಣೆ ಮಾಡೋದಕ್ಕೆ ಅವಕಾಶ ಮಾಡಿಕೊಡುವುದಿಲ್ಲ ಅಂತೇಳಿ. ಮಾನ್ಯ ಜಿಲ್ಲಾಧಿಕಾರಿಗಳ ಮಾತಿಗೂ ಕೂಡ ಬೆಲೆ ಇಲ್ಲ, ಮಾನ್ಯ ಪೊಲೀಸ್ ಆಯುಕ್ತರಿಗೂ ಕೂಡ ಬೆಲೆ ಇಲ್ಲದ ಹಾಗೆ ಶಾಪೂರ್ ಠಾಣಾ ಸಿಬ್ಬಂದಿಗಳು ಕರಾಳ ದಿನಾಚರಣೆ ಮಾಡುವಂತ ಎಂಇಎಸ್ ಮುಖಂಡರನ್ನ, ಎಂಇಎಸ್ ಗುಂಡಾಗಳಿಗೆ ಅವಕಾಶ ಮಾಡಿಕೊಡದಲ್ಲದೆ ಅವರಿಗೆ ಬಂದೋಬಸ್ತ್ ನೀಡುವಂತ ಕೆಲಸ ಮಾಡಿರುವಂತ ಶಾಪೂರ್ ಠಾಣಾ ಅಧಿಕಾರಿಯನ್ನ, ಆ ಒಂದು ಬಂದೋಬಸ್ತ್ ಭಾಗಿಯಾದಂತ ಎಲ್ಲ ಪೊಲೀಸ್ ಅಧಿಕಾರಿಗಳನ್ನ ತತ್ಕ್ಷಣವೇ ವಜಾಗೊಳಿಸಬೇಕು. ಮಾನ್ಯ ಜಿಲ್ಲಾಧಿಕಾರಿಗಳು ಏನು ಕನ್ನಡಿಗರ ಕಣ್ಣು ಒರೆಸುವಂತ ಕೆಲಸವನ್ನ ಮಾಡುವುದನ್ನ ಬಿಟ್ಟು ಇವತ್ತು ತತ್ಕ್ಷಣವೇ ಇಲ್ಲಿ ಬರಬೇಕು. ಯಾವ್ದಕ್ಕಾಗಿ, ಯಾವ ರಾಜಕಾರಣಿಗಳ ಒತ್ತಡಕ್ಕಾಗಿ ಕರಾಳ ದಿನಾಚರಣೆಯನ್ನು ಮಾಡುವುದಕ್ಕೆ ಅವಕಾಶ ಮಾಡಿಕೊಟ್ರೆ ಅನ್ನುವಂಥ ಸ್ಪಷ್ಟನೆಯನ್ನು ಕೊಡಬೇಕು. ನಮ್ಮ ರಾಜ್ಯಾಧ್ಯಕ್ಷರಾದ ರೂಪೇಶ್ ರಾಜನ್ ಅವರು ಬೆಳಗಾವಿಯ ವಿಚಾರವಾಗಿ ಏನಾದರೂ ಕನ್ನಡ ವಿಚಾರವಾಗಿ ಬೆಳಗಾವಿಗೆ ಬರ್ತಾ ಇದ್ರೆ ಅವರನ್ನ ಬಾಗೇವಾಡಿ ಟೋಲಲ್ಲಿ ಬಂಧನ ಮಾಡುವಂಥದ್ದು. ಈ ಎಂಇಎಸ್ ಗುಂಡಾಗಳು ಇಲ್ಲೇ ಬೆಳಗಾವಿಯಲ್ಲಿದ್ದು ಮತ್ತು ಗಡಿಪಾರಾದಂತಹ ವ್ಯಕ್ತಿಯನ್ನ ಬೆಳಗಾವಿಗೆ ಪ್ರವಾಸ ಮಾಡಿಕೊಡೋದಕ್ಕೆ ಬಹಳಷ್ಟು ಅನುಕೂಲ ಮಾಡಿಕೊಡುವಂತ ಪೊಲೀಸ್ ಇಲಾಖೆ ಯಾಕೆ ಎಂಇಎಸ್ ಗುಂಡಾಗಳನ್ನ ಬಂಧನ ಮಾಡುವುದಿಲ್ಲ? ಯಾವ ರಾಜಕಾರಣಿಗಳ ಕೈಚೀಲಾಗಿ ಕೆಲಸವನ್ನ ಮಾಡ್ತಾ ಇದ್ದೀರಿ? ಪೊಲೀಸ್ ಇಲಾಖೆ ಕರ್ನಾಟಕದ ಹಿತವನ್ನ ಕಾಯಬೇಕೇ ವಿನ ಮಹಾರಾಷ್ಟ್ರದ ಗುಂಡಾಗಳನ್ನ ಕರ್ನಾಟಕಕ್ಕೆ ಕಪ್ಪು ಚುಕ್ಕೆ ತರುವಂತ ನಾಡದ್ರೋಹಿಗಳಿಗೆ ಯಾವತ್ತೂ ಕೂಡ ಸಹಮತವನ್ನ ನೀಡಬಾರದು. ಏನಿವತ್ತು ಎಂಇಎಸ್ ನಾಡದ್ರೋಹಿ ಗುಂಡ ನಾಮರ್ದ ಆಗಿರ್ತಕ್ಕಂಥ ಶುಭಂ ನಪುಂಸಕ ಶುಭಂ ಶೆಳಕೆ ಜೊತೆ ಸೆಲ್ಫಿಯನ್ನ ತೆಗೆದುಕೊಂಡಂತ ಪೊಲೀಸ್ ಅಧಿಕಾರಿಯನ್ನ ತತ್ಕ್ಷಣವೇ ಸಸ್ಪೆಂಡ್ ಮಾಡಬೇಕು. ಇಲ್ಲದೆ ಹೋದ್ರೆ ನಮ್ಮ ನಡೆ ಬೆಳಗಾವಿ ಕಡೆ ಅಂತೇಳಿ ಕರ್ನಾಟಕದ ಎಲ್ಲ ಜಿಲ್ಲೆಗಳಿಂದ ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ, ರೂಪೇಶ್ ರಾಜನ್ ಅವರ ನೇತೃತ್ವದಲ್ಲಿ ನಮ್ಮ ನಡೆ ಬೆಳಗಾವಿ ಕಡೆ ಅನ್ನುವಂಥ ಹೋರಾಟವನ್ನ ಮಾಡಬೇಕಾಗ್ತದ. ತತ್ಕ್ಷಣವೇ ಪೊಲೀಸ್ ಆಯುಕ್ತರು ಶಾಲಾ ಮಕ್ಕಳನ್ನ 6 ವರ್ಷ, 7 ವರ್ಷ, 10 ವರ್ಷ ಮಕ್ಕಳನ್ನ ಪ್ರಪಂಚವೇ ಜ್ಞಾನವೇ ಗೊತ್ತಿಲ್ಲದಂತ ಇವತ್ತು ಆ ಮಕ್ಕಳನ್ನ ಹೋರಾಟಕ್ಕೆ ಭಾಗಿ ಮಾಡಿದ್ರು. ಮರಾಠಿಯನ್ನ ಕಲಿತು ಯಾವ ನೀವು ಉತ್ತಂಗಕ್ಕೆ ಹೋಗ್ಬೇಕಾಗಿದೆ, ಏನು ಇಂಜಿನಿಯರ್ ಆಗಬೇಕಾಗಿದೆ, ಡಾಕ್ಟರ್ ಆಗಬೇಕಾಗಿದೆ. ಆ ಮಕ್ಕಳಿಗೆ 10ನೇ ತರಗತಿಯೊಳಗೆ ಉತ್ತಮವಾದ ಕನ್ನಡವನ್ನ, ಉತ್ತಮವಾದ ಶಿಕ್ಷಣವನ್ನ ಕೊಡಿಸಿ ಈ ಕರಾಳ ದಿನಾಚರಣೆ ಮಾಡುವಂತ ನಾಡದ್ರೋಹಿಗಳನ್ನ, ರಾಜಕೀಯ ವ್ಯಕ್ತಿಗಳನ್ನ ದೂರಿಟ್ಟು ಆ ಮಕ್ಕಳಿಗೆ ಒಳ್ಳೆಯ ಒಂದು ವ್ಯವಸ್ಥೆಯನ್ನು ಮಾಡಬೇಕು. ಆ ಮಕ್ಕಳನ್ನ ಉಪಯೋಗಿಸಿಕೊಂಡಂತ ನಾಡದ್ರೋಹಿ ಸಂಘಟನೆಯನ್ನ, ಆ ಮುಖಂಡರನ್ನ ತತ್ಕ್ಷಣವೇ ಬಂಧನ ಮಾಡಬೇಕು ಅಂತೇಳಿ ಯುವ ಕರ್ನಾಟಕ ವೇದಿಕೆ ಬೆಳಗಾವಿ ತಂಡ ಆಗ್ರಹವನ್ನ ಮಾಡ್ತಾರೆ.
ತಮ್ಮ ಹೆಸರು ಸರ್?
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು,
ನನ್ನ ಹೆಸರು ಎಸ್ ದೇವರಗೌಡ ಅಂತೇಳಿ ಯುವ ಕರ್ನಾಟಕ ವೇದಿಕೆ ಜಿಲ್ಲಾಧ್ಯಕ್ಷರು ಬೆಳಗಾವಿ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು. ಯಾವ್ದಕ್ಕಾಗಿ ಹೋರಾಟ? ನ್ಯಾಯಕ್ಕಾಗಿ ಹೋರಾಟ. ಗಡಿಪಾರು ಮಾಡಿ, ಗಡಿಪಾರು ಮಾಡಿ,
ನಂದದು.
ಗಡಿಪಾರು ಮಾಡಿ, ಗಡಿಪಾರು ಮಾಡಿ,
ಕರಾಳ ದಿನಾಚರಣೆ ಮಾಡುವುದಕ್ಕೆ ಅವಕಾಶ ಮಾಡಿಕೊಡಿ.